ಆ ಚಿಕ್ಕದು ಕೆಚಪ್ ಕೊಡು. ಫೋನ್ ಯಾಕೆ ಕ್ರಾಸ್ ಆಗೈತೆ ಚಿನ್ನು?
ಅದು ಬತ್ತಾಯ್ತು ಅದಕ್ಕೆ.
ಚಿಕ್ಕದು ಕೊಡು, ಅದು ಖಾರ ಇರಬಾರ್ದು. ಓಪನ್. ಅದೇನೋ ಚಟ್ನಿ ಹಾಕು. ಫೋನ್ ಯಾಕೆ ಉಲ್ಟಾ ಇಟ್ಕೊಂಡು ಉಲ್ಟಾ ಹಿಡ್ಕೊಂಡಿದ್ಯಾ? ಕ್ಯಾಮ್ರಾ ಈ ಕಡೆಗೆ ಬರ್ಬೇಕು ತಾನೆ. ಸಾಕು ಬಿಡು. ನೋಡಿ ಫ್ರೆಂಡ್ಸ್, ಪಪ್ಪಾಯ ತಂದಿದ್ದೀನಿ. ಎಷ್ಟು ಸ್ವೀಟಾಗಿತ್ತು ಗೊತ್ತಾ, ನಾಟಿ ಹಣ್ಣಿದು. ಅರ್ಧ ತಿಂದು ಅರ್ಧ ಇಲ್ಲಿ ಇಟ್ಟಿದ್ದೀನಿ. ಆಮೇಲೆ ಪೈನಾಪಲ್ ತಗೊಂಡು ಬಂದೆ. ಇವಳು ನೋಡಿ ಮಲ್ಕೊಂಡಿದ್ದಾಳೆ ಇಲ್ಲಿ. ಪೈನಾಪಲ್ ತಗೊಂಡು ಬಂದೆ. ಪೈನಾಪಲ್ ಇಲ್ಲೈತೆ ನೋಡಿ, ಎಷ್ಟು ಚೆನ್ನಾಗಿದೆ. ಬರೀ ಅರವತ್ತು ರೂಪಾಯಿ ಇದು. ಸಖತ್ತಾಗೈತೆ ಇದು ಪೈನಾಪಲ್. ಒಂದೂವರೆ ಕೆ ಜಿ ಇದೆ, ತೂಕ ಇಲ್ಲ. ಒಂದಣ್ಣು ಯಾವ ಹಣ್ಣು ತಗೊಂಡ್ರು ಅರವತ್ತು ರೂಪಾಯಿ ಅಂತ ಇತ್ತು. ಪೈನಾಪಲ್ಲು ಮತ್ತು ಪಪ್ಪಾಯ ತಗೊಂಡು ಬಂದೆ. ಬೆಳಿಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ದೆ, ಇನ್ನೂ ಸ್ವಲ್ಪ ಪಲಾವ್ ಐತೆ. ಮಧ್ಯಾಹ್ನಕ್ಕೆ ಅನ್ನ ಮಾಡಿದ್ದು ಇಷ್ಟು ಅನ್ನ ಐತೆ. ಇವತ್ತೇನು ಸಾರು ಮಾಡಿಲ್ಲ.
ಇವತ್ತೇನು ಸಾಂಬಾರು ಮಾಡಿಲ್ಲ, ಬರೀ ಅನ್ನ ಮಾಡಿಬಿಟ್ಟು ಪಲಾವ್ ಮಾಡಿದ್ದೆ. ಪಲಾವ್ ತಿಂದ್ಬಿಟ್ಟು ಪಪ್ಪಾಯ, ಆಮೇಲೆ ಇವಾಗ ಪಪ್ಪಾಯ ತಿಂದಿದ್ದಷ್ಟೆ. ಏಯ್ ತಿನ್ನೆದ್ದೋಡ್ರಿ ಊಟ, ಪಲಾವ್ ಇನ್ನೂ ಐತಲ್ಲ, ಎದೋಳ್ ಚಿಂಟು. ಪಪ್ಪಾಯ ತಿಂದ್ಲು ಅಷ್ಟೇ ಇವಾಗ ಅವಳಿಗೆ. ನೀನು ತಿನ್ ಚಿನ್ನ ಪಲಾವು. ಒಂದೇ ಕಡೆ ತಲೆನೋವ್ತೈತೆ ಫ್ರೆಂಡ್ಸ್. ಅವಾಗಿಂದ ಎಷ್ಟು ಸತಿ ಔಷಧಿ ತಿಕ್ಕಿದ್ದೀನಿ ಅಂತ ಇಲ್ಲ, ಒಂದೇ ಸೈಡು ತಲೆನೋವು, ಕಣ್ಣು ನೋವು. ಅದಕ್ಕೆ ಇವತ್ತು ವಿಡಿಯೋನೂ ಮಾಡಿಲ್ಲ ನಾನು. ಬೆಳಿಗ್ಗೆ ಪಲಾವ್ ಮಾಡೋವಾಗೂ ವಿಡಿಯೋ ಮಾಡಲಿಲ್ಲ. ಬೆಳಿಗ್ಗೆಯಿಂದ ತಲೆ ನೋವ್ತಾಯಿತ್ತು, ಒಂದೇ ಸೈಡ್ ತಲೆ, ಆಮೇಲೆ ಕಣ್ಣು. ಎಷ್ಟು ಸತಿ ಔಷಧಿ ತಿಕ್ಕಿ ತಿಕ್ಕಿ ಸಾಕಾಯ್ತು ವಿಕ್ಸು. ಆಮೇಲೆ ಮೂಗು ಬೇರೆ ಬ್ಲಾಕ್ ಆಗೈತೆ. ಇವಾಗ ಸಾಂಬಾರು ಮಾಡಬೇಕಿತ್ತು. ಇವಾಗ ಸಾಂಬಾರು ಮಾಡೋಕ್ಕೂ ನನಗೆ ಇಂಟ್ರೆಸ್ಟ್ ಇಲ್ಲ. ಒಂದೇ ತಲೆನೋವು, ಕಣ್ಣೆಲ್ಲ ಉರಿ. ಫೋನ್ ನೋಡಿ ನೋಡಿನೇ ಅರ್ಧ ಕಣ್ಣು ಉರಿತೈತೆ. ಒಂದಿನ ಟ್ರೈಪೋಡ್ ತಗೊಂಡೆ, ಆಗಲೇ ಅದು ಎತ್ತಿ ಇಟ್ಟಿದ್ದೀನಿ ರೂಮ್ಗೆ. ಫೋನ್ ಹಿಡ್ಕೊಂಡ್ರೆ ಕೈ ನೋವು. ಚಿಂಟೋ ಓಯ್, ಒಂಚೂರು ತಿನ್ನೆದ್ದೋಳೆ, ಖಾಲಿ ಆತೈತದು. ಇನ್ನೊಂದು ಸ್ವಲ್ಪ ಐತೆ, ಅದು ಖಾಲಿ ಆಗಲಿ ಅಂದರೆ ತಿನ್ನಲ್ಲ ಅಂತಾರೆ. ನೀನು ತಿನ್ನಲ್ವೇನಾ? ನೋಡ್ತೀಯಾ? ಹತ್ತು ಗಂಟೆ ಆಯಿತು, ಇನ್ನ ಏನು ನೋಡ್ತೀಯಾ? ಆ
ನಂಗೆ ನಿದ್ದೆ ಬರ್ತದೆ, ನಾನು ಮಲ್ಕೊಂತೀನಿ.
ಎಲ್ಲೋಗಿ ಮನಿಕಂತೀಯ? ಅಲ್ಲಿ ಪಪ್ಪಾಯ ಇಕ್ಕಿಲ್ವಾ, ಅದನ್ನೆಲ್ಲಿ ಇಕ್ತೀಯ? ಇವತ್ತು ವೆದರ್ ಚೆನ್ನಾಗೈತೆ ಆಚೆ, cool cool A C A C A C ಥರ ಇದೆ.
ತಣ್ಣಗೈತೆ ಫ್ರೆಂಡ್ಸ್, ಈಚೆಗಡೆ ತಣ್ಣಗೈತೆ, ಸೆಕೆ ಚಳಿ ಆತೈತೆ. ಈಚೆ ಬಂದರೆ, ಈಚೆ ಹೋದರೆ ಸಾಕು ಚಳಿ, ಚಳಿ ಅಲ್ಲ ಚಳಿ, ಎ ಸಿ ಥರ ಐತೆ ಆಚೆಗಡೆ. ಮಳೆ ಬಂದಿಲ್ಲ ಆದ್ರೂ ತಣ್ಣಗೆ ಗಾಳಿ ಬೀಸ್ತೈತೆ.
ನನ್ನ ಮಗಳ ಬರ್ತಡೇಗೆ ನಾನು ಶರ್ಟ್ ಒಂದು ತಂದಿಟ್ಟಿದ್ದೀನಿ, ಆದರೆ ಅದು ಅವಳಿಗೆ ಗೊತ್ತಿಲ್ಲ. ಬರ್ತಡೇ ದಿವಸ ಕೊಡೋಣ ಅಂತ ತಂದಿಟ್ಟಿದ್ದೀನಿ. ಅದನ್ನು ಇವಾಗ ನಿಮಗೆ ತೋರಿಸ್ತೀನಿ. ಸೈಲೆಂಟಾಗಿ ಮಾತಾಡ್ದಿರ ತೋರಿಸ್ತೀನಿ. ಇಲ್ಲೇ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಮೀಶೋಯಿಂದ ಆರ್ಡ್ರ್ ಮಾಡಿದ್ದೆ ಶರ್ಟು. ಅದಕ್ಕೆ ಇವಾಗ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಇದನ್ನು ಬರ್ತಡೇ ದಿವಸ ಅವಳಿಗೆ ಕೊಡ್ತೀನಿ. ಜೀನ್ಸ್ ಪ್ಯಾಂಟ್ ಮೇಲೆ ಹಾಕ್ಕೊಳ್ಳೋದು ಶರ್ಟು. ನಾನು ಬರ್ತಡೇಗೆ ವಾಚು ಮತ್ತು ಲೆಗ್ಗಿನ್ಸು ಮತ್ತು ಈ ಶರ್ಟು ಆರ್ಡ್ರ್ ಮಾಡಿದ್ದೆ. ಮತ್ತು ಬರ್ತಡೇ ದಿವಸ ಏನು ಕೊಡ್ತೀನಿ ಅಂತ ನೀವೇ ನೋಡಿ. ಇವಾಗ ನಿಮಗೆ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಮೊಬೈಲ್ ಸ್ಟ್ಯಾಂಡಲ್ಲಿ ಇಟ್ಟಿದ್ದೀನಿ ನೋಡಿ. ಈ ಥರ ಇದೆ ಶರ್ಟು. ಪಿಂಕ್ ಕಲರ್ ಫ್ಲವರ್ ಇದೆ, ನನ್ನ ಫೇವ್ರೆಟ್ಟು ಫ್ಲವರು. ಫುಲ್ಲು ಬಟನ್ ಇದೆ ಶರ್ಟು. ಇದನ್ನು ಮೀಶೋಯಿಂದ ನಾನು ಆರ್ಡ್ರ್ ಮಾಡಿದೆ. ತುಂಬ ಚೆನ್ನಾಗಿದೆ ಇದು. ಇದು ಜಾಸ್ತಿ ದುಡ್ಡೇನಿಲ್ಲ, ಟೂ ಫಿಫ್ಟಿ ರುಪೀಸ್ಗೆ ನೋಡಿ ಎಷ್ಟು ಚೆನ್ನಾಗಿರೋ ಶರ್ಟ್ ಬಂದಿದೆ. ಇದನ್ನು ನನ್ನ ಮಗಳಿಗೆ ಬರ್ತಡೇಗೆ ಗಿಫ್ಟ್ ಅಂತ ತರಿಸಿದ್ದೀನಿ. ಅದನ್ನು ಬರ್ತಡೇ ದಿವಸ ಮಾತ್ರ ಕೊಡ್ತೀನಿ, ಓಕೆನಾ ಫ್ರೆಂಡ್ಸ್?
ಇದು ನೋಡಿ ಫ್ರೆಂಡ್ಸ್, ಮೊಬೈಲ್ ಸ್ಟ್ಯಾಂಡ್ ಇದು, slipper mobile stand, green colour. ಇದರಲ್ಲೇ ಇವಾಗ ಇಟ್ಟಿದ್ದೆ ನಾನು, ಇಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲಿ ಇಟ್ಟಿದ್ದೀನಿ. ಬೇಕಂದಾಗ ತಗೊಳ್ಳೋದು, ಬೇಕಂದಾಗ ತಗೊಂಡು ಅದರಲ್ಲಿ ಮೊಬೈಲ್ ಇಡೋದು. ಆಮೇಲೆ ಇಲ್ಲಿ ನೋಡಿ, ಇದೇ ನಂದು ಟ್ರೈಪೋಡ್.
ಕೈಯಲ್ಲಿ ಇಟ್ಕೊಳ್ಳೋದು. ಒಂದೂವರೆ ಸಾವಿರ ಇದು ತಗೊಂಡು, ಎರ ಅಮೆಜಾನ್ನಲ್ಲಿ ತಗೊಂಡಿದ್ದು. ಎರಡು ವರ್ಷ ಆಯಿತು, ಯೂಸೇ ಮಾಡಿಲ್ಲ, ಹೊಸಾದು ಹಂಗೆ ಇಟ್ಟಿದ್ದೀನಿ. ಈ ಥರ ತೆಗಿಯೋದು ಉದ್ದ ಆಗುತ್ತೆ. ಆಮೇಲೆ ಇಲ್ಲಿ ಬ್ಲೂಟೂತ್ ಕೂಡ ಇದೆ, ಇದೂ ಕೂಡ ಓಪನ್ ಮಾಡಿಲ್ಲ ನೋಡಿ. ಇಲ್ಲಿ ಪೇಪರ್ ಇದೆಯಲ್ಲ, ಈ ಪೇಪರ್ನ ಕಿತ್ತರೆ ಆವಾಗ ಇದು ವರ್ಕ್ ಆಗುತ್ತೆ. ಇಲ್ಲಿ ಪ್ರೆಸ್ ಮಾಡಿದ್ರೆ ಸೆಲ್ಫಿ ತಗೋಬೋದು. ಫೋನ್ ಅಷ್ಟು ದೂರ ಇದ್ರೂ ಇಲ್ಲೇ ಪ್ರೆಸ್ ಮಾಡಿ ಸೆಲ್ಫಿ ತಗೊಬೋದು. ಆ ಕವರ್ನು ಕೂಡ ತೆಗ್ದಿಲ್ಲ ಇನ್ನು. ನೋಡಿ ಎಷ್ಟು ಮೆಸ್ಸಿ ಆಗಿದೆ. ಮದುವೆಗೆ ಹೋಗೋಕ್ಕೆ ಅಂತ ಮದುವೆನಲ್ಲಿ ಬ್ಯುಸಿಯಾಗಿ ಏನೇನು ಬೇಕು ಅಂತ ತಗೊಂಡು ಎಲ್ಲ ಎಳ್ದಿರೋದು. ಇನ್ನು ಮದುವೆ ಆಗಿ ಹತ್ರ ಹತ್ರ ಹತ್ತು ಹದಿನೈದು ದಿವಸ ಆದ್ರೂ ನಾವಿನ್ನೂ ಅದನ್ನು ಕ್ಲೀನ್ ಮಾಡೋಕ್ಕಾಗಿಲ್ಲ. ಆಮೇಲೆ ಸೂಟ್ ಕೇಸ್ ನೋಡಿ, ಸೂಟ್ ಕೇಸ್ ಕೂಡ ಇಲ್ಲೇ ಇದೆ. ಅದರಲ್ಲಿರೋ ಬಟ್ಟೆ ಕೂಡ ತೆಗೆದಿಲ್ಲ ಇನ್ನು. ಅಷ್ಟು ಬ್ಯುಸಿ ಆಗಿಬಿಟ್ಟು ಆ ಬಟ್ಟೆ ಕೂಡ ತೆಗ್ದಿಲ್ಲ. ಆಮೇಲೆ ಎಲ್ಲ ಹಾಕ್ಕೊಂಡಿದ್ದ ಬಳೆ ಹಾಕ್ಕೊಂಡಿದ್ದ ಬಳೆ ಕೂಡ ಇಲ್ಲೇ ಇಟ್ಟಿದ್ದೀನಿ. ಏನೇನು ತೆಗ್ದಿದ್ನೋ ಎಲ್ಲ ಅಲ್ಲೇ ಇದೆ, ಯಾವುದು ಎತ್ತಿಕ್ಕಕ್ಕೆ ಟೈಮ್ ಇಲ್ಲ. ಸೂಟ್ ಕೇಸು ಕೂಡ ತೆಗ್ದಿಲ್ಲ. ಮದುವೆಗಿಂತ ಮುಂಚೆ ಮೂರು ದಿವಸ ಮುಂಚೆನೇ ಪ್ಯಾಕ್ ಮಾಡಿದ್ದು. ಆ ಮದುವೆ ಆಗಿ ಎಲ್ಲ ಆಗಿದ್ರೂ ಸೂಟ್ ಕೇಸಿಂದ ಇನ್ನೂ ಬಟ್ಟೆ ತೆಗ್ದಿಲ್ಲ, ತೆಗಿಯೋಕ್ಕೆ ಆಗಿಲ್ಲ. ಯಾವಾಗ ತೆಗಿತೀನಿ ನೋಡಬೇಕು. ಸೀರೆ ಸೀರೆಗಳೆಲ್ಲ ಅದರಲ್ಲೇ ಐತೆ, ತೆಗ್ದೇ ಇಲ್ಲ. ನನ್ನ ಮಗಳಿಗೆ ತಂದಿದ್ದ ವಾಚು, ನಾನು ತಗೊಂಡಿದ್ದ ವಾಚುನೂ ಇಲ್ಲೇ ಇಟ್ಟಿದ್ದೀನಿ, ಅದೂ ಎತ್ತಿಕ್ಕಾಗಿಲ್ಲ. ಅದನ್ನು ತಂದು ಇಲ್ಲೇ ತಗಲಾಕಿದ್ದೀನಿ ನೋಡಿ. ಒಂದೇ ತಲೆ ನೋವ್ತೈತೆ, ಮಲ್ಕೊಂಡು ಬಿಡ್ಬೇಕು ಇವಾಗ. ಈ ಡ್ರೆಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ, ಆದರೆ ಇದರಲ್ಲಿ ಎಲ್ಲ ಫುಲ್ಲು ಚಿಮ್ಕಿ ಇದೆ, ಬರೀ ಈ ಥರ ಕೆರೆಯುತ್ತೆ. ಅದು ಹಾಕ್ಕೊಂಡ್ರೆ ತುಂಬ ಕಷ್ಟ. ಆದರೆ ನೋಡೋಕೆ ಚೆನ್ನಾಗಿದೆ, ಇಲ್ಲೆಲ್ಲ ಚುಚ್ಚುತ್ತೆ.
ಇದು ಫುಲ್ಲು ವರ್ಕು, ಎಲ್ಲ ಕಡೆ ಚುಚ್ಚುತ್ತೆ. ಅಪ್ಪ ಸಾಕಾಯ್ತು. ಒಂದೇ ತಲೆ ಇಲ್ಲೇ, ಇದೊಂದೇ ಜಾಗದಲ್ಲಿ ತಲೆ ನೋವ್ತೈತೆ. ಇಲ್ಲಿ ತಲೆ ನೋವ್ತಾ ಇರೋದಕ್ಕೆ ಕಣ್ಣೂ ಒಂಥರ ಉರಿ ಉರಿ. ನೋಡಿ, ಎಲ್ಲ ಮಾರ್ಕ್ ಹೋಗಿತ್ತು. ಇಲ್ಲಿ ಮೊನ್ನೆ ತಿರ್ಗಾ ಒಂದು ಮಾರ್ಕ್ ಬಂದೈತೆ. ನನ್ನ ಲಿಪ್ಸ್ಟಿಕ್ ನೋಡಿ, ಮಾಮಾ ಅರ್ತ್ ಅವ್ರದ್ದು ಲಿಪ್ಸ್ಟಿಕ್ ಎತ್ತಿಟ್ಬಿಟ್ಟಿದ್ದೆ, ಸಿಕ್ತು ಅನ್ನಲ್ಲ, ಅದು ಕ್ರೇಯಾನ್ಸ್ ಚೆನ್ನಾಗಿದೆ ನೋಡಿ, ಅಂಟೋದಿಲ್ಲ. ಮಾಮಾ ಅರ್ತ್ ಅವ್ರದ್ದು ಲಿಪ್ಸ್ಟಿಕ್ ಕ್ರೇಯಾನ್ಸು ಎತ್ತಿಟ್ಬಿಟ್ಟಿದ್ದೆ, ಮೊನ್ನೆ ಏನೋ ಹುಡ್ಕೋವಾಗ ತೆಗ್ದಿದ್ದು. ಈ ಥರ ಇದ್ದರೆ ಇಷ್ಟ ನನಗೆ. ಮೊನ್ನೆ ಯಾವುದೋ ತರಿಸಿದ್ನಲ್ಲ ಸ್ಟೇಜ್ ಅಂತ, ಅದು ಚೆನ್ನಾಗಿಲ್ಲ. ಲಿಪ್ಸ್ಟಿಕ್ ಚೆನ್ನಾಗೈತೆ, ಲೈಟ್ ವೆಯ್ಟು, ಆದರೆ ಬೇಗ ಹೋಗ್ಬಿಡುತ್ತೆ. ಊಟ ಮಾಡಿದ್ರೆ ಇಲ್ಲ ಈ ಥರ ಮುಟ್ಟಿದ್ರೆ ಸಾಕು, ಎಲ್ಲಿ ಎಲ್ಲಿ ಟಚ್ ಆಗುತ್ತೋ ಎಲ್ಲ ಕಡೆಗೂ ಹೋಗ್ಬಿಡುತ್ತೆ. ಇದು ಆ ಥರ ಅಲ್ಲ, ಮಾಮಾ ಅರ್ತ್ ಅವ್ರದ್ದು ಕ್ರೇಯಾನ್ಸು ನೋಡಿ, ಹಚ್ಚಿದ್ರೆ ಡ್ರೈನೂ ಆಗಲ್ಲ, ಹಿಂಗೆ ಮುಟ್ಟಿದ್ರೆ ಇವಾಗ ಹಚ್ಚಿರೋ ಥರ ಸಾಫ್ಟ್ ಇದೆ, ಆದರೆ ಆಗೋದಿಲ್ಲ. ಊಟ ಮಾಡಿದ್ರೂ ಜಾಸ್ತಿ ಹೋಗಲ್ಲ. ಸಖತ್ತಾಗಿದೆ ಮಾಮಾ ಅರ್ತು. ಆಮೇಲೆ ಮೆಬಿಲಿನು, ಆಮೇಲೆ ಫೇಸಸ್ ಕೆನಡಾ ಅವ್ರದ್ದು, ಇದೆಲ್ಲ ಚೆನ್ನಾಗಿರುತ್ತೆ ಲಿಪ್ಸ್ಟಿಕ್. ಶುಗರ್ ಅವ್ರದ್ದು ಚೆನ್ನಾಗಿರುತ್ತೆ. ಬೆಳಿಗ್ಗೆ ಹಾಕಿರೋದು ನೋಡಿ, ನಾನು ಬೆಳಿಗ್ಗೆ ಹಾಕಿರೋದು, ಬೆಳಿಗ್ಗೆ ಏಳುವರೆಗೆ ಹಾಕಿರೋದು. ಇವಾಗ ಟೈಮ್ ಬಂದು ಹತ್ತುವರೆ ಆಯಿತು. ಇನ್ನೂ ಎಷ್ಟು ಚೆನ್ನಾಗಿದೆ. ಊಟ ಎಲ್ಲ ಮಾಡಿದ್ಮೇಲೂ ಇನ್ನೂ ಎಷ್ಟು ಚೆನ್ನಾಗಿದೆ ನೋಡಿ, ಸಾಫ್ಟಾಗಿರುತ್ತೆ. ಆಮೇಲೆ ಡ್ರೈನೂ ಆಗಲ್ಲ, ಅಂಟೋದು ಇಲ್ಲ. ಕ್ರೇಯಾನ್ಸ್ ಅದು ತೋರಿಸ್ತೀನಿ ರೀ ನಿಮಗೆ. ಎರಡು ತರಿಸಿದ್ದೆ ನಾನು. ನಾನು ಲಿಪ್ಸ್ಟಿಕ್ ಇಲ್ಲೇ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಕ್ರೇಯಾನ್ಸ್ ಮಾಮಾಅರ್ತ್. ನನ್ನ ಫೇವ್ರೆಟ್ ಕಲರ್ ರೆಡ್. ಪರ್ಪಲ್ ತರಿಸಿದ್ದೆ, ಅದು ನನ್ನ ಮಗಳಿಗೆ ಕೊಟ್ಟಿದ್ದೀನಿ. ಇದು ರೆಡ್.
ಇವಾಗ ಇಲ್ಲಿ ಔಷಧಿ ಹಚ್ಕೊಂಡಿದ್ದೀನ, ಅದು ನಿಂಗೆ ಮುಟ್ಬಿಟ್ಟು ಹಿಂಗೆ ತೋರ್ಸೋದ್ನ, ಈಗ ಇಲ್ಲಿ ಎಲ್ಲ ಉರಿತಾ ಇದೆ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಬೆಳಿಗ್ಗೆ ಸಿಗ್ತೀನಿ. ತಲೆ ನೋವ್ತಾ ಐತೆ, ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ ಲೈಟ್ ಬೆಳಕಿಗೆ.